ಓಂ ಅಜ್ಞಾನಾನಿತಿವರಂಧಸ್ಯ ಜ್ಞಾನಾಂಜನ ಶಾಖಯಾಂ ಚಕ್ಷುರ್ನ್ಮಿಲಿತಂ ತಸ್ಮೈ ಶ್ರೀ ಗುರವೇ ನಮೋ ನಮಃ. ನಮಸ್ಕಾರ. B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುವಾರದ ಕುಚ ಕಡೆಯಿಂದ ಗುರುವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಪುಷ್ಯಮಾಸ, ಶುಕ್ಲ ಪಕ್ಷ, ದಶಮಿ ತಿಥಿ, ಭರಣಿ ನಕ್ಷತ್ರ, ಸಾಧ್ಯನಾಮಯೋಗ, ಗಜಕರ್ಣ ಇದೆ. ಇವತ್ತು ರಾಹುಕಾಲ ಬಂದು ಒಂದು ಐವತ್ತೆರಡರಿಂದ ಮೂರು ಇಪ್ಪತ್ತೆರಡರೆಗೂ ಇರುತ್ತೆ. ಯಾರಿಗೆ ಮದುವೆ ಆಗ್ತಾ ಇಲ್ಲ, ಯಾರಿಗೆ ವಿವಾಹದಲ್ಲಿ ವಿಳಂಬ ಆಗ್ತಾ ಇದೆ, ಜಾತಕ ಹೊಂದಾಣಿಕೆ ಆಗ್ತಾ ಇಲ್ಲ, ಹುಡುಗಂಗೆ ಇಷ್ಟ ಆದ್ರೆ ಹುಡುಗಿಗೆ ಇಷ್ಟ ಆಗಲ್ಲ, ಹುಡುಗಿಗೆ ಇಷ್ಟ ಆದ್ರೆ ಹುಡುಗಂಗೆ ಇಷ್ಟ ಆಗಲ್ಲ, ಈ ರೀತಿ ಸಮಸ್ಯೆಯಿಂದ ಬಳಲ್ತಿರ್ತಕ್ಕಂಥವ್ರಿಗೆ ವಿವಾಹ ಪ್ರತಿಬಂಧಕ ದೋಷ ನಿವಾರಣೆಗೆ ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಸ್ವಯಂವರ ಪಾರ್ವತಿ ಪೂಜೆ ಮತ್ತೆ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕು. ಬನ್ನಿ, ಇವತ್ತು ಯಾರು ಜಾತಕ ಕಳಿಸಿದರೆ ಅವ್ರ ಸಮಸ್ಯೆ ಏನು ಅನ್ನೋ ವಿಚಾರವನ್ನ ಜಾತಕ ಫಲ ವಿಭಾಗದಲ್ಲಿ ನೋಡೋಣ. ಜಗದೀಶ್ ಅವರು ದಾವಣಗೆರೆಯಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ, ಸ್ವಂತ ಮನೆ ಇವಾಗ ಯಾವಾಗಿದೆ, ಮನೆ ಹುಡುಕ್ತಾ ಇದೀವಿ, ನಮ್ಗೆ ಇಷ್ಟ ಆಗಂತ ಮನೆ ಸಿಗ್ತಾ ಇಲ್ಲ ಅಂತ ಕೇಳಿದ್ದಾರೆ. ನಮಸ್ಕಾರ ಜಗದೀಶ್ ಅವರೇ. ನೀವು ಹುಟ್ಟಿದ ದಿನಾಂಕ ಬಂದು ಹದಿನೆಂಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ಬುಧವಾರ ರಾತ್ರಿ ಒಂಬತ್ತು ಇಪ್ಪತ್ತೊಂದಕ್ಕೆ ದಾವಣಗೆರೆಯಲ್ಲಿ ಜನನ. ನೀವು ಹುಟ್ಟಿದ ನಕ್ಷತ್ರ ಬಂದು ಉತ್ತರಾಷಾಢ ನಕ್ಷತ್ರ, ನಾಲ್ಕನೇ ಪಾದ, ಮಕರ ರಾಶಿ ಬರುತ್ತೆ, ವೃಶ್ಚಿಕ ಲಗ್ನ. ನೀವು ಸ್ವಂತ ಮನೆ ವಿಚಾರವಾಗಿ ಕೇಳಿದ್ದೀರಾ. ಮನೆ ಅಂತಂದ್ರೆ ಚತುರ್ಥ ಸ್ಥಾನವನ್ನು ನೋಡ್ತೀವಿ. ಚತುರ್ಥ ಸ್ಥಾನಾಧಿಪತಿ ಬಂದು ಈಗ ನಿಮಗೆ ಮೂರನೇ ಸ್ಥಾನದಲ್ಲಿ ರಾಹು ಜೊತೆ ಇದ್ದಾರೆ. ಗೋಚಾರದಲ್ಲಿ ನಿಮ್ಗೆ ರಾಹು ದಶೆ ಕುಜಭುಕ್ತಿ ನಡೀತಾ ಇದೆ. ಭಾಗ್ಯಸ್ಥಾನದಲ್ಲಿ ಕೇತು ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಸಪೋರ್ಟ್ ಸಿಗಲ್ಲ. ಅಂದ್ರೆ ಅಣ್ಣ ತಮ್ಮಗಳು ಇಲ್ಲ ಆ ತಂದೆ ಆಸ್ತಿ ಮಾರಿ ಜ ಮನೆ ತಗೊಳ್ಳೋಂಥದ್ದು, ಈ ರೀತಿ ಯಾವುದು ಯೋಗ ಇಲ್ಲ. ನಿಮ್ಮ ಸ್ವಂತ ಪರಿಶ್ರಮದಿಂದ ನೀವು ಮನೆ ತಗೋಬೇಕಾದಂತಹ ಪರಿಸ್ಥಿತಿ ಇದೆ. ನೀವು ಚತುರ್ಥಾಧಿಪತಿ ರಾಹು ಜೊತೆ ಇರೋದ್ರಿಂದ ಅಳತೆ ಮೀರಿ ನೀವು ಮನೆಗಳನ್ನ ನೋಡ್ತಾ ಇದ್ದೀರಾ. ಅಂದ್ರೆ ನಿಮ್ದೇನ್ ಬಜೆಟ್ ಇದೆಯಲ್ಲ ಅದಕ್ಕೆ ಮೂರು ಪಟ್ಟು ಬಜೆಟಿನ ಮನೆಗಳನ್ನ ನೀವು ನೋಡ್ತಾ ಇದ್ದೀರಾ. ಅಂದ್ರೆ ಒಂದ್ ಐವತ್ತು ಲಕ್ಷದ ನಿಮ್ ಬಜೆಟ್ ಇದ್ರೆ ನೀವು ಒಂದೂವರೆ ಕೋಟಿ ಮನೆಗಳನ್ನ ಹುಡುಕ್ತಾ ಇದ್ದೀರಾ, ಮತ್ತೆ ಅದನ್ನ ನೋಡಿ ಇಷ್ಟಪಡ್ತಾ ಇದ್ದೀರಾ. ಆ ರೀತಿ ಮಾಡೋದ್ರಿಂದ ನಿಮಗೆ ಸಾಲ ಬಾಧೆ ಆಗುತ್ತೆ, ಮತ್ತೆ ನಿಮ್ಗೆ ಮುಂದೆ ತೊಂದರೆ ಆಗೋದ್ರಿಂದ ಆ ರೀತಿ ತಪ್ಪನ್ನ ಮಾಡಬೇಡ್ರಿ. ಗೋಚಾರದಲ್ಲಿ ನಾಲ್ಕನೇ ಸ್ಥಾನ ಅಷ್ಟು ಶುಭವಾಗಿಲ್ಲ, ಮತ್ತೆ ಶನೈಶ್ಚರನ ಸ್ಥಿತ ಇರೋದ್ರಿಂದ ನೀವು ಹದಿನಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ನಂತರ ಮನೆಯನ್ನ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ನೀವು ಅಂದ್ಕೊಂಡಂತ ಮನೆ ಸಿಗುತ್ತೆ, ಆದ್ರೆ ನಿಮ್ಮ ಬಜೆಟ್ ಅಲ್ಲಿ ಇರ್ಲಿ ಮನೆ ಅಷ್ಟೇ, ಒಳ್ಳೇದಾಗುತ್ತೆ. ನಮಸ್ಕಾರ.
ನೀವು ಸಹ ನಿಮ್ಮ ಜಾತಕಗಳನ್ನ ವಿಶ್ಲೇಷಿಸಬೇಕು ಅಂತಿದ್ರೆ ನಮ್ಮ ನಂಬರ್ಗೆ ನಿಮ್ಮ ಹುಟ್ಟಿದ ದಿನಾಂಕ ಮತ್ತೆ ಟೈಮನ್ನ ಮೆಸೇಜ್ ಮಾಡೋದ್ರಿಂದ ನಿಮ್ಮ ಜಾತಕಗಳನ್ನ ವಿಶ್ಲೇಷಿಸಿ ಕೊಡ್ತೀವಿ. ಮೇಷರಾಶಿ. ಮೇಷರಾಶಿ ಇವತ್ತು ಚತುರ್ಥಾಧಿಪತಿ ಲಗ್ನದಲ್ಲಿ ಇರೋದ್ರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳ ನಡವಳಿಕೆಯಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಇಷ್ಟು ದಿವಸ ನಿಮ್ಮ ಮಕ್ಕಳು ಹೇಳಿದ್ ಕೇಳ್ತಿರ್ತಾರೆ, ಹೇಳಿದ್ಕೆಲ್ಲ ಹ್ಞೂ ಅಂತಿರ್ತಾರೆ. ಈಗ ಇಲ್ಲ ಅಂತ ಅನ್ನೋದು ಮತ್ತೆ ನಿಮ್ಮ ಎದುರು ಮಾತಾಡೋದು, ಈ ರೀತಿ ಸಮಸ್ಯೆ ಆಗ್ತಕ್ಕಂಥ ತೊಂದರೆ ನಿಮ್ಮನೇಲಿ ಕಾಡುತ್ತೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಆಸ್ತಿ ಮನೆ ವಿಚಾರದಲ್ಲಿ ಲಾಭ ಆಗುತ್ತೆ. ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಮುನ್ನಡೆ ಆಗುತ್ತೆ. ರಾಜಕೀಯ ವ್ಯಕ್ತಿಗಳಿಂದ ಸಹಾಯ ಸಹಕಾರ ಸಿಗುತ್ತೆ. ಆದ್ರೂ ಸಹ ಯಾರಿಗೆಲ್ಲ ಚರ್ಮ ಸಮಸ್ಯೆ ಇದೆ, ಸೋಯಾಸಿ ಸಮಸ್ಯೆ ಇದೆ ಅಂತವ್ರು ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಎಂಟು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ತೃತೀಯಾಧಿಪತಿ ಒಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮಂದ್ರಿಂದ ವ್ಯಾಪಾರದಲ್ಲಿ ನಷ್ಟ ಆಗುತ್ತೆ. ನಿಮಗೆ ಗೊತ್ತಿಲ್ಲದೆ ಅಣ್ಣ ತಮ್ಮಂದ್ರು ಸಾಲ ಮಾಡಿ ವ್ಯವಹಾರ ಮಾಡೋದ್ರಿಂದ, ಸಾಲ ಕೊಟ್ಟು ಅದನ್ನ ರಿಕವರಿ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಸಾಲ ಬಾಧೆಯಿಂದ ಮನೆಯಲ್ಲಿ ಅಶಾಂತಿ ಆಗುತ್ತೆ. ಹೆಣ್ಮಕ್ಳು ಅಡುಗೆ ಮಾಡ್ಬೇಕಾದ್ರೆ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಕ್ರೀಡಾಪಟುಗಳಿಗೆ ಇವತ್ತು ಸೋಲೋ ಭಯ ಕಾಡತ್ತೆ. ದೂರ ಪ್ರಯಾಣದಿಂದ ನಷ್ಟ ಆಗುತ್ತೆ. ಬಂಧು ಮಿತ್ರರಿಂದ ನಿಮಗೆ ವಿವಾಹ ವಿಚಾರಕ್ಕೆ ಸಹಕಾರ ಸಿಗುತ್ತೆ. ದಿನಸಿ ವ್ಯಾಪಾರಿಗಳಿಗೆ, ಹಣ್ಣು ತರಕಾರಿ ವ್ಯಾಪಾರಿಗಳಿಗೆ ಇವತ್ತು ಸ್ವಲ್ಪ ನಷ್ಟ ಆಗ್ತಕ್ಕಂಥ ಸಂಭವ ಇದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಮಿಥುನ ರಾಶಿ. ಮಿಥುನ ರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ, ಖರೀದಿಯಿಂದ ನಿಮಗೆ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಒಡವೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಮನೆ ಆಗಿರ್ಬೋದು, ಈ ರೀತಿ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನ ಖರೀದಿಗೆ ಇವತ್ತು ಶುಭ ದಿನ ಆಗಿದೆ. ಇವತ್ತು ಸ್ನೇಹಿತರಿಂದ ಎಲ್ಲ ರೀತಿ ಸಹಕಾರ ಸಿಗುತ್ತೆ. ಬರಬೇಕಾದಂತ ಹಣ ಬರುತ್ತೆ. ಶತ್ರು ಮಿತ್ರ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಕಾರ್ಯದಲ್ಲಿ ಇವತ್ತು ಜಯ ಆಗುತ್ತೆ. ಇವತ್ತು ವಾಹನ ಓಡಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಮಕ್ಕಳಿಗೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಎಂಟು. ಕಟಕ ರಾಶಿ. ಕಟಕ ರಾಶಿ ಇವತ್ತು ಲಗ್ನಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರೆಲ್ಲ ಕೆಲ್ಸಕ್ಕೋಸ್ಕರ ಹುಡುಕ್ತಾ ಇದ್ದೀರಾ, ನಿಮ್ಗೆ ಅಡ್ಜಸ್ಟ್ ಆಗಂತ ಕೆಲಸ ಸಿಗ್ತಾ ಇಲ್ಲ ಅಂತವ್ರಿಗೆ ಇವತ್ತು ನಿಮ್ಗೆ ಇಷ್ಟ ಆಗಂತ ಕೆಲಸ ಸಿಗ್ತಕ್ಕಂಥದ್ದು ಆಗ ಅಂತ ಶುಭ ದಿನ ಆಗಿದೆ. ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಮುನ್ನಡೆ ಆಗುತ್ತೆ. ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭ ಬರ್ತಕ್ಕಂಥದ್ದಾಗುತ್ತೆ. ಸ್ನೇಹಿತರ ಜೊತೆ ಇವತ್ತು ಪ್ರವಾಸ ಹೋಗ್ತಕ್ಕಂಥದ್ದು ಆಗುತ್ತೆ. ಸಾಕು ಪ್ರಾಣಿಗಳಿಂದ ಇವತ್ತು ಲಾಭ ಆಗುತ್ತೆ. ಇವತ್ತು ಮಕ್ಕಳಿಗೆ ಜ್ಞಾಪಕ ಶಕ್ತಿ ಕೊರತೆ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಎಂಟು. ಸಿಂಹರಾಶಿ. ಸಿಂಹರಾಶಿಗೆ ಇವತ್ತು ವ್ಯಯಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಬರ್ಬೇಕಾದಂತ ಹಣ ಬರುತ್ತೆ. ನಿಮ್ಗೆ ಯಾವ್ದಾದ್ರು ಹಣ ಕೊಡ್ಬೇಕು ಅಂತಿದ್ರೆ ಹಣ ನಿಮ್ಗೆ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ದೂರ ಪ್ರಯಾಣದಿಂದ ನಷ್ಟ ಆಗುತ್ತೆ. ವಾಹನ ಖರೀದಿಯಿಂದ ಸಹ ನಷ್ಟ ಆಗುತ್ತೆ. ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ವಿವಾಹ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹೊತ್ತು ಸಾಧಾರಣವಾದಂತಹ ಲಾಭ ಸಿಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಲಾಭಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಬಂದಿರತಕ್ಕಂಥ ಅವಕಾಶಗಳು ಕೈ ತಪ್ಪಿ ಹೋಗುತ್ತೆ. ಮದುವೆ ವಿಷಯದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ವಿದ್ಯಾಭ್ಯಾಸ ವಿಷಯದಲ್ಲಾಗಿರ್ಬೋದು, ನಿಮ್ಗೆ ಬಂದಂತ ಅವಕಾಶಗಳು ನಿಮ್ಮನ್ನ ಕೈ ತಪ್ಪತಕ್ಕಂಥ ದಿನ ಇವತ್ತಾಗಿದೆ. ಹಿತಶತ್ರುಗಳಿಂದ ಹಣದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಅಪಘಾತ ಭಯ ಇದೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ಸ್ತ್ರೀಯರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಏಳು. ತುಲಾರಾಶಿ. ತುಲಾರಾಶಿ ಇವತ್ತು ದಶಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ವಿವಾಹ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ವಿವಾಹ ಸೆಟ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಸಂಗಾತಿಗೆ ಕೆಲಸದಲ್ಲಿ ಬಡ್ತಿ ಸಿಗ್ತಕ್ಕಂಥದ್ದಾಗತ್ತೆ, ಅಂದ್ರೆ ಪ್ರಮೋಷನ್ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಕಂಪನಿ ಕಡೆಯಿಂದ ಪ್ರವಾಸ ಹೋಗ್ತಕ್ಕಂಥ ದಿನ ಆಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಸ್ವಲ್ಪ ನಷ್ಟ ಆಗುತ್ತೆ. ಬರ್ಬೇಕಾದಂತ ಹಣ ಬರುತ್ತೆ. ಕೋರ್ಟ್ ವಿಚಾರದಲ್ಲಿ ಇವತ್ತು ನಿಮ್ ಕಡೆ ಆಗುತ್ತೆ ವಾದ ವಿವಾದ, ಮತ್ತೆ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಸಾಲಗಾರರ ಕಾಟದಿಂದ, ಸಾಲದ ಬಾಧೆಯಿಂದ ನಿಮಗೆ ಮನಸ್ಸಿಗೆ ಅಶಾಂತಿ ಆಗ್ತಕ್ಕಂಥದ್ದು, ಮನೆಯಲ್ಲಿ ಅಶಾಂತಿ ಇರ್ತಕ್ಕಂಥ ವಾತಾವರಣ ಇರುತ್ತೆ. ಆಸ್ತಿ ಮನೆ ವಿಚಾರಕ್ಕೆ ಅಣ್ಣ ತಮ್ಮಂದ್ರಲ್ಲಿ ಮನಸ್ತಾಪ ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ತಂದೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಸ್ತ್ರೀ ವಿಚಾರಕ್ಕೆ ಸ್ತ್ರೀಯರಿಂದ ಇವತ್ತು ಸ್ವಲ್ಪ ಅಧಿಕ ಖರ್ಚಾಗುತ್ತೆ, ಹಣದ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಕೆಲಸದ ಜಾಗದಲ್ಲಿ ಹಿತಶತ್ರುಗಳ ಕಾಟದಿಂದ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಎಂಟು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಮಕ್ಕಳಿಂದ ಮಕ್ಕಳಿಗೋಸ್ಕರ ಇವತ್ತು ಹಣ ಖರ್ಚಾಗ್ತಕ್ಕಂಥದ್ದು ಆಗತ್ತೆ. ನೆರೆ ಹೊರೆಯ ಜೊತೆ ಇವತ್ತು ಮಕ್ಕಳ ವಿಚಾರಕ್ಕೆ ಜಗಳ ಆಗ್ತಕ್ಕಂಥದ್ದು, ವಾದ ಮಾಡ್ತಕ್ಕಂಥದ್ದು ಆಗುತ್ತೆ. ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗುತ್ತೆ. ಅಪಘಾತ ಭಯ ಇವತ್ತು ನಿಮ್ಮನ್ನ ಕಾಡುತ್ತೆ. ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹಣ್ಣು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಏಳು.
ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಹೆಂಡತಿ ಕಡೆಯಿಂದ ಆಸ್ತಿ ಬರ್ತಕ್ಕಂಥದ್ದು, ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಹೊಸ ವಾಹನ ಖರೀದಿಯಿಂದ ನಿಮ್ಗೆ ಖುಷಿ ಸಂತೋಷ ಆಗ್ತಕ್ಕಂಥ ದಿನ ಆಗಿದೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗುತ್ತೆ. ಇವತ್ತು ಮನೆ ಕಟ್ಟತಕ್ಕಂಥ ವಿಚಾರದಲ್ಲಿ ಮುನ್ನಡೆ ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಸಾಕ್ಷಿ ಕೊರತೆ ಆಗುತ್ತೆ. ಇವತ್ತು ಔಷಧಿ ತಯಾರು ಮಾಡ್ತಕ್ಕಂಥವ್ರಿಗೆ, ಮೆಡಿಕಲ್ ಶಾಪ್ನವ್ರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು. ಕುಂಭರಾಶಿ. ಕುಂಭರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ನೆರೆಹೊರೆಯಿಂದ, ಅಕ್ಕ ಅಕ್ಕದ ಮನೆಯವರಿಂದ ನಿಮ್ಗೆ ಹಣದ ಸಹಾಯ ಸಿಗ್ತಕ್ಕಂಥದ್ದು ಆಗುತ್ತೆ. ಒಡ ಹುಟ್ಟಿದವರ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಸಾಕು ಪ್ರಾಣಿಗಳಿಂದ ಅಧಿಕ ಖರ್ಚಾಗುತ್ತೆ. ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ರೈತರಿಗೆ ಇವತ್ತು ಬೆಳೆಯುವಂತ ಬೆಳೆಗೆ ಲಾಭ ಸಿಗುತ್ತೆ. ಸುದ್ದಿ ಮಾಧ್ಯಮದವರಿಗೆ, ಪತ್ರಿಕೆ ವರದಿ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ಇವತ್ತು ಹೆಣ್ಮಕ್ಳಿಗೆ ಕೆಲಸದ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸಂಭವ ಇದೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು. ಮೀನರಾಶಿ. ಮೀನರಾಶಿ ಇವತ್ತು ಪಂಚಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಲಾಭ ಆಗ್ತಕ್ಕಂಥದ್ದಾಗುತ್ತೆ. ಕ್ರೀಡಾಪಟುಗಳಿಗೆ ಇವತ್ತು ಹಣದ ಸಹಾಯ ಸಿಗುತ್ತೆ ಮತ್ತು ಹೆಚ್ಚು ಹೆಚ್ಚು ಅವಕಾಶ ಸಿಗ್ತಕ್ಕಂಥದ್ದಾಗುತ್ತೆ. ತಂದೆಯಿಂದ ಹಣದ ಸಹಾಯ ಸಿಗುತ್ತೆ. ದೂರ ಪ್ರಯಾಣದಿಂದ ಇವತ್ತು ಲಾಭ ಆಗ್ತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥ ಇವತ್ತು ಲಾಭದ ದಿನ ಆಗಿದೆ. ಕಬ್ಬಿಣ ಸಿಮೆಂಟ್ ಕೆಲಸ ಮಾಡ್ತಕ್ಕಂಥವ್ರಿಗೆ, ಕಟ್ಟಡ ಕಾರ್ಮಿಕರಿಗೆ ಇವತ್ತು ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಒಂದು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.